ನಮಸ್ತೆ ವೀಕ್ಷಕರೇ, News18 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜ್ಯಾಂಗ, ಕಾರ್ಯಾಂಗ, ಶಾಸಕಾಂಗ ಯಾವಾಗ ತನ್ನ ಕೆಲಸ ಮಾಡೋದಿಲ್ವೋ, ಯಾವಾಗ ಇದೆಲ್ಲವೂ ಕೂಡ ನಿದ್ರೆಗೆ ಜಾರಿರುತ್ತೋ ಅಲ್ಲಿ ಒಂದಿಷ್ಟು ಸಮಸ್ಯೆಗಳು ಉದ್ಭವ ಆಗೋದು ಗ್ಯಾರಂಟಿ. ಇಂತಹ ಸಮಸ್ಯೆಗಳನ್ನು ಬೆನ್ನತ್ತಿರುವಂತಹ ನಿಮ್ಮ News18 Kannada ಆ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುವಂತಹ ಕೆಲಸ ಮಾಡ್ತಾ ಇದೆ. ನಾವೀಗ ಎಲ್ಲಿದ್ದೀವಿ ಅನ್ನೋದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ರೈತರು ಅನುಭವಿಸ್ತಾ ಇರುವಂತಹ ನೋವು, ಸಂಕಟ, ಪ್ರತಿದಿನದ ಆ ನರಕ ಯಾತನೆ ಯಾವ ರೀತಿಯಾಗಿದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀನಿ ನಿಮ್ಮ ಮುಂದೆ. ಇದು ಇವತ್ತಿನ ವಿಶೇಷ Nammuralli News18 Kannada. ನಾನು ಅರುಣ್ ಹೂಗಾರ್. ವೀಕ್ಷಕರೇ, ನಾವಿವತ್ತು APMCಯ ಯಾರ್ಡ್ನಲ್ಲಿದ್ದೀವಿ. ದೊಡ್ಡಬಳ್ಳಾಪುರದ ಈ APMC ಯಾರ್ಡ್ನಲ್ಲಿ ನಮ್ಮ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ನೀವು ಯಾವ ರೀತಿಯಾಗಿ ಸಾಲುಗಟ್ಟಿ ಇರುವೆ ಸಾಲಿನ ರೀತಿಯಲ್ಲಿ ಟ್ರ್ಯಾಕ್ಟರ್ಗಳು ಲೋಡ್ಗಳನ್ನು ಮಾಡ್ಕೊಂಡು ನಿಂತ್ಕೊಂಡಿದೆ ಅಂತ. ಇದರ ಹಿಂದೆ ಒಂದು ದೊಡ್ಡ ಕರುಣಾಜನಕ ಕಥೆ ಇದೆ. ರಾಗಿ ಖರೀದಿ ಕೇಂದ್ರದ ಅವಸ್ಥೆಯನ್ನು ನಾವು ಬಿಚ್ಚಿಡ್ತಾ ಇದ್ದೀವಿ. ಮುಖ್ಯವಾಗಿ ಇಲ್ಲೆಲ್ಲ ಇರುವಂಥವರು ರಾಗಿ ಬೆಳೆದಂತಹ ರೈತರು, ಸುತ್ತಮುತ್ತ ನೂರಾರು ಹಳ್ಳಿಗಳಿಂದ ರಾಗಿ ಲೋಡನ್ನು ತೆಗೆದುಕೊಂಡು ಬಂದಿದ್ದಾರೆ. ನಮ್ಮ ದೃಶ್ಯಗಳಲ್ಲಿ ಅದನ್ನು ಗಮನಿಸಬಹುದು ನೀವು, ಯಾವ ರೀತಿಯಾಗಿ ಟ್ರ್ಯಾಕ್ಟರ್ಗಳು ಸಾಲುಗಟ್ಟಿ ನಿಂತ್ಕೊಂಡಿದೆ ಅಂತ. ಪ್ರಾಬ್ಲಮ್ ಏನಾಗಿದೆ ಅನ್ನೋದನ್ನ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ರಾಗಿ ಖರೀದಿಗೆ ಈಗಾಗಲೇ ಒಂದು ಟೈಮ್, ಅಂದ್ರೆ ಸೀಮಿತ ಅವಧಿಯನ್ನ ಫಿಕ್ಸ್ ಮಾಡಲಾಗಿದೆ. ಮಾರ್ಚ್ 3ರಿಂದ ಜೂನ್ 30ನೇ ತಾರೀಖಿನವರೆಗೆ ಟೈಮನ್ನು ಕೊಡಲಾಗಿದೆ. ಈ ಒಂದು ಟೈಮ್ನಲ್ಲಿ ಬೆಂಬಲ ಬೆಲೆಯನ್ನ ಕೊಟ್ಟು ಸರ್ಕಾರ ಈ ಒಂದು ರಾಗಿಯನ್ನು ಖರೀದಿ ಮಾಡುತ್ತೆ. ಬಟ್ ಅದು ಆಗ್ತಾ ಇದೆಯಾ, ಅಂದುಕೊಂಡಂಗೆ ಆಗ್ತಾ ಇದೆಯಾ, ರೈತರು ಯಾವ ರೀತಿಯಾದಂಥ ಕಷ್ಟ ಪಡ್ತಾ ಇದ್ದಾರೆ ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸರ್, ಆಲ್ಮೋಸ್ಟ್ ಇಲ್ಲಿ ನಾವು ಕೇಳ್ಪಟ್ಟಂಗೆ ವಾರ ಅಥವಾ 15 ದಿನಗಳ ಗಟ್ಟಲೆ ನಿಲ್ಬೇಕಂತೆ ಟ್ರ್ಯಾಕ್ಟರನ್ನು ನಿಲ್ಲಿಸ್ಕೊಂಡು. ಯಾಕೆ ಸಮಸ್ಯೆ?
ಏಕೆಂದರೆ ಈ ಖರೀದಿ ಅಧಿಕಾರಿ ಆಗಿರ್ಬೋದು ಅಥವಾ ನಮ್ಮ ಆಳುವಂಥ ನಾಯಕರಾಗಿರ್ಬೋದು, ಎಲೆಕ್ಷನ್ ಟೈಮಲ್ಲಿ ತೋರಿಸುವಂಥ ಮುತುವರ್ಜಿನ ಈ ನಮ್ಮ ರಾಗಿ ಖರೀದಿ ಕೇಂದ್ರದ ಕಡೆ ಬಂದು ನೋಡಲ್ಲ. ಎಲ್ಲೋ ಇರ್ತಾರೆ, ಎಲ್ಲೋ ಹೋಗ್ತಾರೆ, ಇಲ್ಲಿ ಬರ್ತಾರೆ, ಏನೋ ಒಂದು ಮಾಡಿಬಿಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಬಂದು ಡೈಲಿ 25, 30, 40 ಟ್ಯಾಕ್ಟ್ರ್ ಮಾತ್ರ ಆಗ್ತಾಯಿದೆ. ಬಟ್ ಇಲ್ಲಿ ಬರ್ತಕ್ಕಂಥ ಟ್ಯಾಕ್ಟ್ರುಗಳು ನೋಡಿದರೆ ನೂರಾರು ಸಂಖ್ಯೆ, ಖಾಲಿ ಆಗೋದು 30, ಬರೋದು 100. ಈ ರೀತಿಯಾಗಿ ನಮ್ಮನ್ನು ಇಲ್ಲಿ ಇದೊಂಥರ ಸೊಳ್ಳೆ ಸಾಮ್ರಾಜ್ಯಕ್ಕೆ ನಮ್ಮನ್ನು ದೊರೆ ಮಾಡ್ಯವ್ರೆ. ಸೊಳ್ಳೆಗಳ ಹತ್ರ ಕಚ್ಚಿಸ್ಕೊಂಡು ರೈತರೆಲ್ಲರೂ ಕೂಡ ಅನೇಕ ರೋಗಗಳಿಗೆ ತುತ್ತಾಗುವಂಥ ನಿರೀಕ್ಷೆ ಕೂಡ ಇದೆ. ಇದು ನಿರೀಕ್ಷೆ ನಮ್ಮ ರೈತರಿಗೆ ಬರ್ತಕ್ಕಂಥ ರಾಗಿ ಬೆಳೆದಿರೋದಕ್ಕೆ, ಈ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿರೋದಕ್ಕೆ
ರಾಗಿ ಬೆಳೆದಿದ್ದಕ್ಕೆ ಶಾಪ.
ಶಾಪ ಅಲ್ಲ, ಇದು ನಾವು ಪಡ್ಕೊಂಡಿರೋ ವರ ಅನ್ಕೊಬೇಕು. ಪಾಪ ಅವ್ರಿಗೆ ಯಾಕೆ ದೂಷಣೆ ಮಾಡಬೇಕು? ನಾವು ರಾಗಿ ಬೆಳೆಯೋದೇ ನಿಲ್ಲಿಸ್ಬಿಡ್ಬೇಕು. ಇದನ್ನೆಲ್ಲ ತೊಗೊಳೋದು ಬದಲು ನಮ್ಮ ರಾಗಿ ಬಿಟ್ಬಿಟ್ಟು ನೀಲಗಿರಿ ಕಟ್ಟಿದ್ವಿ ಆರಾಮ. ನಾವು ಈ ನಮ್ಮ ಆಳುವ ದೊರೆ ಇದ್ರಲ್ವಾ, ಅದೇ ಥರ ನಾವು ಕೂಡ ಮನೇಲಿ ಆರಾಮಾಗಿದ್ರು ಕೂಡ 3 ವರ್ಷಕ್ಕೋ 4 ವರ್ಷಕ್ಕೋ ಇಂದಿಷ್ಟು ಅಂತ ಕಾಸು ಕೊಡೋರು. ಇವ್ರೇನು ಮಾಡಿಬಿಟ್ರು, ಎಲ್ಲ ರಾಗಿ ನೀಲಗಿರಿ ಕಿತ್ತಾಕ್ಬಿಡ್ರಿ, ನೀಲಗಿರಿ ಕಿತ್ತಾಕ್ಬಿಡ್ರಿ ಅಂದ್ಬಿಟ್ಟು ಇವರೇ ಆರ್ಡ್ರ್ ಮಾಡಿ ಎಲ್ಲ ಕಿತ್ತಾಕ್ಸ್ಬಿಟ್ರು. ರಾಗಿ ಬೆಳೆದ್ರು. ರಾಗಿ ಬೆಳೆದ್ಬಿಟ್ಟು ಇಲ್ಲಿ ವನವಾಸ ಪಡ್ತಾ ಇದ್ದೀವಿ. ಎಲ್ಲರೂ ಕೂಡ ಮನೆ ಕಡೆ ಹೋಗಿ 4ರಿಂದ 5 ದಿವಸ ಆಗುತ್ತೆ. ನಮ್ಗೆ ಹೋಟ್ಲು ಊಟ ತಿನ್ಕೊಂಡು ಇಲ್ಲಿ ಇವ್ರು ಏನು ಕಾಸು ಕೊಡ್ತಾರೆ ಅದನ್ನ ಇಲ್ಲೇ ಖರ್ಚು ಮಾಡಿಕೊಂಡು ಹೆಂಡ್ತಿ ಮಕ್ಕಳನ್ನ ಅಪ್ಪ ಅಮ್ಮನ ಬಿಟ್ಟು ಇಲ್ಲೇ ವಾಸ ಮಾಡುವಂಥ ಸಂದಿಗ್ಧ ಪರಿಸ್ಥಿತಿ ಒಳಗಡೆ ನಾವು ಸೇರ್ಕೊಂಡಿದ್ದೀವಿ.
ಎಸ್, ಓಕೆ, ಇದು ರೈತರ ಸದ್ಯದ ಪರಿಸ್ಥಿತಿ. ಸರ್, ರೈತ ದೇಶದ ಬೆನ್ನೆಲುಬು ಅಂತ ಎಲ್ಲ ರಾಜಕಾರಣಿಗಳು ಸ್ಟೇಜ್ ಮೇಲೆ ಭಾಷಣ ಮಾಡೋದನ್ನ ಪ್ರತಿ ಸಾರಿ ಪ್ರತಿದಿನ ಕೇಳ್ತೀರ ನೀವು. ಎಲ್ಲ ಸ್ಟೇಜ್ ಮೇಲೂ ಕೂಡ ಈ ಡೈಲಾಗ್ ಇದ್ದೇ ಇರುತ್ತೆ, ನಮ್ಮ ರೈತರು ದೇಶದ ಬೆನ್ನೆಲುಬು ಅಂತ. ಬೆನ್ನೆಲುಬು ಸರಿಯಾಗಿ ಇದೆ ಅಂತ ಅನ್ಸುತ್ತಾ?
ಇದು ಬೆನ್ನೆಲುಬಲ್ಲ, ಇದು ಆ ಬೆನ್ಮೂಳೆ ಮುರಿತಾರಲ್ಲ ಅದೇ ಎಲುಬು ಅಷ್ಟೇ ರೈತರಿಗೆ.
ಓಕೆ
ಬೆನ್ಮೂಳೆ ಮುರಿಯೋದು ಸರ್ಕಾರ, ರೈತರೇನು ರೈತರು ಅವ್ರಿಗೆ ಗುಲಾಮ್ರಾಗ್ಯವ್ರು ಅಷ್ಟೇ.
ಓಕೆ, ಅಲ್ಲ, ಬರೀ ಭಾಷಣಕ್ಕೆ ಅಷ್ಟೇ ಸೀಮಿತ ರೈತರು.
ರೈತರು ಗುಲಾಮ್ರು ಅವ್ರಿಗೆ. ಅವರು ಸುಮ್ಮನೆ ಪುಂಗಿ ಭಾಷಣ ಬಿಟ್ಕೊಂಡು ಹೋದ್ರು ಅಷ್ಟೇ. ಅವರು ಪುಂಗಿ ಭಾಷಣ ಬಿಟ್ಕೊಂಡು ಎಲ್ಲ ತಾಂಡು ತಾಂಡು ಅವರು ಗುಡ್ಡೆ ಹಾಕಂತವ್ರು ಅಷ್ಟೇ. ರೈತರು ನಾವು ನೋಡ್ತಾ ಇಲ್ಲ. ರೈತರ ಅವಸ್ಥೆ ಇಲ್ಲೆಲ್ಲ ಫುಲ್ಲೇ ಗಬ್ಬೆದ್ದೋಗಿದೆ.
ಓಕೆ
ರೈತರಿಗೆ ಅವ್ರಿಗೆ ಮರ್ಯಾದೆನೇ ಇಲ್ಲ ರೈತರುಗಳಿಗೆ ಅನ್ನೋಕ್ಕೆ.
ಓಕೆ
ಅದಕ್ಕಿಂತ ಇದು ಸುಮ್ಮನೆ ಬರೀ ಇದು ಇದರಿಂದ ಜನಗಳಂತೂ ಎಲ್ಲ ಊಟ ಹೋಟ್ಲ್ ಊಟ ತಿನ್ನೋಕ್ಕೆ ಅಲ್ಲಿ ಎಲ್ಲ ಖರ್ಚು ಮಾಡ್ಕೊಂಡು ಇದು ಮಾಡ್ಕೊಂಡು ಬರ್ತಾರೆ. 7 ದಿನ 8 ದಿನ ನಿಂತ್ಕೊಂತ ಗಾಡೀಲಿ ಲೇಬರ್ ಕೊಡ್ರಿ ಅಂದರೆ ಲೇಬರ್ ಇದ್ದಾರೆ, ಮಾಡ್ತಿದ್ದಾರೆ.
ಓಕೆ
ಸೊ ಏನು ಮಾಡ್ತಿದ್ದಾರೆ ಅವ್ರ ಪಾಡಿಗೆ ಅವರು ಸುಮ್ಮನೆ ಅಲ್ಲಿ ಮಾಡ್ತಾಯಿದ್ದಾರೆ. ಇಲ್ಲಿ ತಹಸೀಲ್ದಾರ್ ಆಗಿರ್ಬೋದು, ಯಾರೇ ಇಲ್ಲಿ ಬಂದು ಯಾರು ರೈತರ ಕಷ್ಟ ಏನು ಪರಿಹಾರ ನೋಡ್ತಾ ಇಲ್ಲ ಇಲ್ಲಿ.
ಓಕೆ. ಯಾಕೆ ಸರ್ ಒಂದು ವಾರಗಟ್ಟಲೆ ಗಾಡಿ ನಿಲ್ಬೇಕಾಗಿದೆ? ಯಾಕೆ ಈ ಸಮಸ್ಯೆ?
ಸರ್, ಇಲ್ಲಿ ಅನ್ಲೋಡ್ ಮಾಡೋದು ಒಂದು ಸಮಸ್ಯೆ. ಆಮೇಲೆ ಡೈಲಿ ದಿನಕ್ಕೊಂದು 30ರಿಂದ 40 ಗಾಡಿ ಡಿಲಿವರಿ ಹೋಗ್ತಾವೆ ಔಟಿ ಅನ್ಲೋಡ್ಗೆ. ಯಾವುದೇ ಅಧಿಕಾರಿಗಳಾಗಲಿ, ಜನಪ್ರತಿನಿಧಿಗಳಾಗಲಿ, MLAಗಳಾಗಲಿ, ಇನ್ನೊಬ್ಬರು ಬಂದು ಯಾರೂ ಸ್ಪಂದಿಸ್ತಾ ಇಲ್ಲ.
ಓಕೆ,
ಜನಗಳು ಇಲ್ಲಿ ಏನಂದರೆ ಈ ಸೊಳ್ಳೆ ಕಾಡ್ದಾಗೆ ವಾರ ಆಗಿದೆ. ನಾವು ಒಂದೇ ಒಂದು ವಾರ ಆಯಿತು ಸರ್.
ನೀವೊಂದು ಯಾವಾಗ ಬಂದ್ರಿ ನೀವು? ಈಗ ನಿಮಗೆ ಡೇಟ್ ಕೊಟ್ಟಿದ್ದಾರಾ ಇವತ್ತು ಖಾಲಿ ಆಗುತ್ತೆ ಅಂತ?
ಸರ್, ಡೇಟ್ ಕೊಟ್ಟವ್ರೆ, ಡೇಟಿಂದ ಹೋಗಿ ಕೇಳಿದರೆ ನಿಮ್ಮ ಡೇಟ್ ಇಲ್ಲ, ನೀವು ಫೋನ್ ಮಾಡಿದಾಗ ಬನ್ನಿ ಅಂತಾರೆ ಅವರೇ.
ಓಕೆ, ಯಾರು ಫೋನ್ ಮಾಡ್ಬೇಕಂತ?
ನಾವು ಫೋನ್ ಮಾಡಿದಾಗ ಫೋನು ಯಾರಿಗೂ ಮಾಡ್ತಾಯಿಲ್ಲ ಅಧಿಕಾರಿಗಳು.
ಓಕೆ, ಹಾಂ ಹಾಂ,
ಫೋನ್ ಮಾಡಿದಾಗ ಬರ್ರಿ ಅಂತ ಹೇಳ್ತಾವ್ರೆ, ಫೋನೇ ಇದುವರೆಗೂ ಮಾಡಿಲ್ಲ. ನಮ್ಗೆ ಆಲ್ರೆಡಿ ಡೇಟ್ ಕೊಟ್ಟು ಹೋದ ತಿಂಗಳು ಒಂದು 20ನೇ ತಾರೀಕು ಕೊಟ್ಟಿದ್ದಾರೆ, 1ನೇ ತಿಂಗಳು.
ತೋರಿಸಿ, ಚೀಟಿ ತೋರಿಸಿ. ಓಕೆ, ಹಾಂ,
ಆಮೇಲೆ ಒಂದು 17 ಕೊಟ್ಟವರು. ನಮಗೆ ಫೋನು ಮಾಡಿಲ್ಲ, ನಮ್ಗೆ ಅಲೋನೇ ಮಾಡಿಲ್ಲ ಅವರು.
ಓಕೆ, ಹ್ಞೂ ಹ್ಞೂ
ಈಗ ಸರ್ ಒಂದು ಡೇಟು 17/1 ಕೊಟ್ಟಿದ್ದಾರೆ, ಇಲ್ಲಿದೆ ನೋಡಿ, ಇದು ನೀವು ಬಿಡೋ ಟೈಮು ಅಂತ ಕೊಟ್ಟಿದ್ದಾರೆ, ಆಯ್ತಾ?
ಓಕೆ, ಹಾಂ ಹಾಂ, ಓಕೆ,
ಇನ್ನೊಂದು ಇಲ್ಲಿದೆ 20ನೇ ತಾರೀಕು. ಕೇಳಿ, ಇದು ಕೇಳಿದರೆ ನಿಮ್ಮ ಡೇಟ್ ಇಲ್ಲ ಇವಾಗ, ನಾವು ಅಲೋ ಮಾಡ್ದಾಗ ನೀವು ಬರ್ರಿ ಫೋನ್ ಮಾಡಿದಾಗ.
ಹಾಂ, ಹ್ಞೂ ಹ್ಞೂ, ಓಕೆ,
ನಾನು ಹೋಗಿ ನೆನ್ನೆ ದಿನ ಕೇಳಿದೆ, ನಮ್ಗೆ 20ನೇ ತಾರೀಕು ಹೋದ ತಿಂಗ್ಳು ಹಾಕ್ಕೊಟ್ಟಿದ್ರು, ಒಂದನೇ ತಿಂಗಳೊಳಗೆ ನಮ್ಮದು ಬಿಡಿಸ್ಕೊಳ್ಳಿ ಅಂದರೆ ಇಲ್ಲ ಲೈನ್ಗೆ ಹಾಕಿ ಹೋಗು ಅಂತ.
ಹ್ಞೂ ಹ್ಞೂ, ಓಕೆ,
ಲೈನ್ಗೆ ಹಾಕಕ್ಕೆ ಬಂದರೆ ಇಲ್ಲಿ 250ರಿಂದ 300 ಗಾಡಿ ಇದೆ.
ಹೌದು,
ನಾವು ಲಾಸ್ಟಾಗಿ ಹೋಗಿ ನಿಂತ್ಕೋಬೇಕು. ಅದು ನಮ್ಮದು ಗಾಡಿ ಬರುವಾಗ 8 ದಿನ 10 ದಿನ ಆಗುತ್ತೆ.
ಓಕೆ,
ನಾವು 8 ದಿನ 10 ದಿನ ಇಲ್ಲೇ ವಾಸ ಮಾಡ್ಕೊಂಡು, ಇಲ್ಲೇ ಊಟ ಮಾಡ್ಕೊಂಡು, ಇಲ್ಲೇ ಸೊಳ್ಳೆ ಕಟ್ಕೊಂಡು ಇಲ್ಲೇ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ, ಓಕೆ.
ಯಾರೂ ಬಂದು ಇದುವರೆಗೂ ಒಬ್ಬರು ವಿಚಾರಣೆ ಮಾಡಿಲ್ಲ. MLA ಅವರೇ ಆಗಲಿ, ಜನಪ್ರತಿನಿಧಿಗಳು ಯಾರೂ ಬಂದಿಲ್ಲ ಸರ್ ಇಲ್ಲಿ.
ಅಲ್ಲ ಸರ್, ಈಗ ಈ ಬಾಡಿಗೆ ಮಾಡ್ಕೊಂಡ್ ಬಂದಿರ್ತಾರಲ್ಲ ವೆಹಿಕಲ್ಗಳನ್ನ, ಟ್ರ್ಯಾಕ್ಟರ್ಗಳನ್ನ, ಅವ್ರು ಹೆಂಗ್ ಮಾಡ್ತಾರೆ? ಈಗ ಒಂದು ವಾರ ಅಂದ್ರೆ 6 ದಿನಗಳ ಅಟ್ಲೀಸ್ಟ್ ಒಂದು 6 ದಿನ ಗಾಡಿ ನಿಂತ್ಕೊಂತಂದ್ರೆ ಒಂದ್ ದಿನಕ್ಕೆ ಎಷ್ಟು ಬಾಡಿಗೆ ಕೊಡಬೇಕು?
ಒಂದು ದಿನಕ್ಕೆ 2000 ಬಾಡಿಗೆ.
2000 ಕೊಡಬೇಕು. 2000 ಒಂದಿನಕ್ಕೆ ಬಾಡಿಗೆ. ಓಕೆ, ಹ್ಮ್, ಅಲ್ಲಿಗೆ 6 ದಿನಕ್ಕೆ ಎಷ್ಟಾಯ್ತು?
ಹೌದು ಹೌದು, ಒಂದು ನೈಟ್ಗೆ. 12,000 ಆಯಿತು.
ನಿಮಗೇನ್ ಲಾಭ ಇದರಲ್ಲಿ?
ನಮಗೇನಿಲ್ಲ, ಕೊಡಲೇಬೇಕು.
ನೋಡಿ, ರೈತನ ಪರಿಸ್ಥಿತಿ ಎಲ್ಲಿಗಂದ್ರೆ ಕಷ್ಟಪಟ್ಟು ಬಿಸಿಲಲ್ಲಿ ದುಡಿದು ಬೆವರು ಸುರಿಸಿ ದುಡಿದ್ರೂ ಕೂಡ ಯಾರ್ದೋ ಬಾಯಿಗೆ ಹಾಕುವಂತಹ ಪರಿಸ್ಥಿತಿ.
ಬಾಡಿಗೆ ಬಂದು.
ಸರ್ ಹೇಳಿ, ತಾವು ಏನ್ ಸಮಸ್ಯೆ ಆಗ್ತದೆ?
ಸರ್, ಇದು ನಮ್ಮ ತಾಲೂಕಲ್ಲಿ 200 ಹಳ್ಳಿ ಲೆಕ್ಕ.
ಓಕೆ,
200 ಹಳ್ಳಿ ಇಕ್ಕೊಂಡ್ರೆ 200 ಹಳ್ಳಿಯಿಂದ ಎಷ್ಟು ಜನ ರಾಗಿ ಬೆಳೀತಾರೆ?
ಹೌದು,
ಇಷ್ಟು ಜನ ಒಂದು ರಾಗಿ ಕೇಂದ್ರ, ಒಂದು ಖರೀದಿ ಕೇಂದ್ರ ಮಾಡಿದ್ರೆ ಸಾಕಾಗಲ್ಲ ನಮ್ಮ ತಾಲೂಕಿಗೆ. ಮಿನಿಮಮ್ 4 ಮಾಡಬೇಕು.
ಓಕೆ
ಇವಾಗ ಒಂದು ಟ್ಯಾಕ್ಟ್ರಿಗೆ 2000 ರೂಪಾಯಿ ಬಾಡಿಗೆ ಕೊಟ್ಟು ತೊಗೊಂಬತ್ತೀವಿ, 7 ದಿವಸ ನಿಲ್ಲಿಸಿದ್ದೀವಿ.
ಓಕೆ,
14,000 15,000 ಇವಾಗ ಏನು ಕೊಟ್ಟಿದ್ದಾರೆ? ಒಂದು ಒಬ್ಬ ಸಣ್ಣ ರೈತ ಆಗಲಿ ದೊಡ್ಡ ರೈತ ಆಗಲಿ 20 ಕ್ವಿಂಟಲ್ ಕೊಟ್ಟಿದ್ದಾರೆ. 20 ಕ್ವಿಂಟಲ್ ರಾಗಿ ತಂದು ನಾವು ಇಟ್ಕೊಂಡ್ರೆ ಇಲ್ಲಿ 7 ದಿವ್ಸಕ್ಕೆ 14-15 ಸಾವಿರ ರೂಪಾಯಿ ಬಾಡಿಗೆ ಕೊಡಬೇಕು.
ಹೌದು.
ಬಾಡಿಗೆ ಕೊಟ್ಟು ಅಲ್ಲಿ ಕೂಡ 80,000 ರೂಪಾಯಿ 85,000 ರೂಪಾಯಿ ನಮಗೆ ಬರುತ್ತೆ. ಅಲ್ಲಿ ಕೂಲಿ ಬಾಡಿಗೆ, ಅಲ್ಲಿ ಹೊಲ ಉಳುಮೆ ಏನು ಸಿಗುತ್ತೆ ರೈತಂಗೆ? ಸಿಗೋದೆ 5,000 ರೂಪಾಯಿ 6,000 ರೂಪಾಯಿ. ವರ್ಷದಲ್ಲಿ 5,000 ರೂಪಾಯಿ 6,000 ರೂಪಾಯಿ ಜೀವನ ಮಾಡೋಕ್ಕಾಗುತ್ತಾ? ಹಾಂ, ಅವರು ಟ್ಯಾಕ್ಟ್ರಿಗೆ ಬಾಡಿಗೆ ಕೊಡಬೇಕು, ನಾವು ಅಲ್ಲಿ ಉಳುಮೆ ಮಾಡಬೇಕು, ಲಾಗೋಡ್ ಏನಿದೆ
ಅಲ್ಲ, ಆ 5,000 6,000 ಈ 6 ದಿನ ನಿಂತಿದ್ರಲ್ಲಿ ನಿಮ್ಗೆ ಏನಾದರೂ ಅನಾರೋಗ್ಯ ಆಗ್ಬಿಟ್ರೆ ಅಲ್ಲೇ ಹೋಗ್ಬಿಡ್ತು.
ಅಲ್ಲೇ ಹೋಗ್ಬಿಡುತ್ತೆ, ಅದೇ ಹೋಗ್ಬಿಡುತ್ತೆ. ಇಷ್ಟು ಜನ ನೋಡಿ, ಇಷ್ಟು ಜನ 6, 15, 20 ಸಾವಿರ ರೂಪಾಯಿ ಬಾಡಿಗೆ ಕೊಟ್ಬಿಟ್ಟು ನಿಂತ್ಕೊಂಡ್ರೆ ಜನ, ಅವ್ರ ಮನೆಯಲ್ಲಿ ದುಡಿಮೆ ಏನು, ಮನೆ ಪರಿಸ್ಥಿತಿ ಏನು?
ಓಕೆ
ರಾಗಿ ಕೇಂದ್ರಗಳು ಓಪನ್ ಮಾಡಬೇಕು. ಇನ್ನೂ ನಾಲ್ಕು ಮಿನಿಮಮ್ ತಾಲೂಕಿಗೆ 4 ಕೊಡಬೇಕು.
ಓಕೆ. ಈಗ ಸರ್ ಅವ್ರು ಹೇಳ್ತಾ ಇದ್ರು ರಾಗಿ ಕೇಂದ್ರ ಓಪನ್ ಆಗಬೇಕು ಅಂತ. ಓಪನ್ ಆಗಿರೋ ರಾಗಿ ಕೇಂದ್ರನೂ ಸರಿಯಾಗಿ ಕೆಲಸ ಮಾಡ್ತಿಲ್ಲ.
ಸರ್, ನಮ್ಮ ಸರ್ಕಾರಗಳು ರೈತರನ್ನ ಯಾವ ರೀತಿ ಪರಿಗಣಿಸ್ತವೆ ಅನ್ನೋದಕ್ಕೆ ಉದಾಹರಣೆ ಇದೊಂದು ನಮ್ಮ ಕಣ್ಮುಂದೆ ಉದಾಹರಣೆ ಸರ್.
ಹೌದು
ಇವತ್ತು ಏನಾದರೂ ಕಿಂಚಿತ್ತಾದ್ರೂ ಮಾನ ಮರ್ಯಾದೆ ಇರುವಂಥ ಸರ್ಕಾರಗಳಾಗಿದ್ದರೆ, ಜನಪ್ರತಿನಿಧಿಗಳು ಏನಾದ್ರು ಕಿಂಚಿತ ಮಾನ ಮರ್ಯಾದೆ ಇದ್ದರೆ, ರೈತರ ಬಗ್ಗೆ ಕಾಳಜಿ ಇದ್ದರೆ, ಇವತ್ತು ಒಂದು ದಿವಸ ರೈತ ಕಮ್ಮಿ ಅಂದ್ರೆ ಒಂದು 10,000 ರೂಪಾಯಿ ಒಂದು ಲೋಡ್ ತಗೊಂಬಂದ ಅಂದರೆ, ಒಂದು ಉದಾಹರಣೆ ಒಂದು ಎಕರೆ ಒಂದು 8 ಎಕರೆ ಒಂದು 8 ಮೂಟೆ ರಾಗಿ ಆತವೆ ಅನ್ಕೊಳ್ರಿ.
ಹೌದು,
8 ಮೂಟೆಗೆ ಕೊಡೋ 4,000 ಚಿಲ್ಲರೆ, 8 ನಾಲ್ಕಲಿ ಒಂದು 30, 35, 40 ಸಾವಿರ ರೂಪಾಯಿ ಆಗ್ತಿದೆ.
ಹೌದು.
ಅದ್ರಲ್ಲಿ ಬಾಡಿಗೆನ 12,000 ಹೋಗ್ತೈತೆ.
ಎಸ್.
ಇನ್ನು ಅವನೇನು ತಿಂತಾನೆ ಮತ್ತು ಅವನು ಏನು ಇದು ಮಾಡ್ತಾನೆ? ನಾವು ಇದು ರೈತ ಸಂಘಟನೆಯಿಂದ ಇವು ಸಾಕಷ್ಟು ಬಾರಿ ಕೇಳಿದ್ವಿ ಅಧಿಕಾರಿಗಳು, ಅವ್ರೇನು ಹೇಳ್ತಾರೆ, ಇಲ್ಲಿ ಅನ್ಲೋಡ್ ಮಾಡೋಕ್ಕೆ ಯಾವ ಕೂಲಿ ಸಿಗ್ತಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಾವು ಕೇಳೋದು ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಇಡೀ ತಾಲೂಕಿನ 324 ಹಳ್ಳಿ ಬರ್ತೈತೆ ಟೋಟಲಾಗಿ.
ಹೌದು.
324 ಹಳ್ಳಿ ಒಳಗೆ ಹೋಬಳಿಗೆ ಒಂದೊಂದು ಖರೀದಿ ಕೇಂದ್ರ ಮಾಡ್ಕೊಳ್ಳಿ. ಅವರು ಅಲ್ಲಿಗೂ ಆಗಲ್ವಾ, ಬೇಡ ಪಂಚಾಯತಿಗೆ ಒಂದೊಂದು ಖರೀದಿ ಕೇಂದ್ರ ಪಂಚಾಯತಿ ಲೆವೆಲ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟುಬಿಟ್ಟು ಇಡೀ ಬರೀ ಬರೀ ರೈತರಿಗಷ್ಟೇ ತೊಂದರೆ ಅಲ್ಲ. ಏನು APMCಗೆ ಬೆಳಗ್ಗೆ ಟೈಮ್ ವ್ಯಾಪಾರಕ್ಕೆ ಬರ್ತಾರೆ, ಈ ಅವಾಗ ತರಕಾರಿ ತರೋ ರೈತರಿಗೂ ತೊಂದರೆ, ಇಲ್ಲಿಂದ ತರಕಾರಿ ತರುವಂಥ ಜನಗಳಿಗೂ ತೊಂದರೆ.
ಹೌದು. ಓಕೆ.
ಟೋಟಲಾಗಿ ಒಂದು ವ್ಯವಸ್ಥೆನೇ ಹಾಳಾಗ್ತೈತೆ. ಇದು ಸರ್ಕಾರ ಮಾಡ್ತಾ ಇರುವಂಥ ರೈತರಿಗೆ ವಿರೋಧವಾಗಿದೆ.
ಜೋರು.
ಈ ಟ್ಯಾಕ್ಟ್ರಿಗಳು ಏನು ಬಂದಿದೆ, ಆ ಟ್ಯಾಕ್ಟ್ರಿಗಳಿಗೆಲ್ಲ ಒಂದು ದಿವಸದ ಬಾಡಿಗೆ ರೈತರು ಕೊಡಬೇಕು. ಇನ್ನು ಎಷ್ಟು ದಿನ ನಿಂತಿದ್ದಾನೆ ಅದನ್ನು ಸರ್ಕಾರನೇ ಭರಿಸ್ಬೇಕು ಅಂತ ಈ ಮಗಲ ಹೇಳಕ್ಕೆ ಇಷ್ಟಪಡ್ತಿಲ್ಲ. ಅನ್ನೋದಾದರೆ ಇನ್ನೊಂದು 2 ದಿವಸ 3 ದಿವಸ ಒಳಗಾಗಿ ಇವಾಗ ಕೂಡ ರೈತರು ಆಕ್ರೋಶ ಇದ್ದಾರೆ. ಯಾರು ಬಂದು ರಸ್ತೆ ತಡೆ ಮಾಡೋದು ಎಲ್ಲ ರೈತರು ಬರೋಕೆ ರೆಡಿ ಇದ್ದಾರೆ, ಅಷ್ಟು ಆಕ್ರೋಶವಾಗಿದ್ದಾರೆ
ಓಕೆ ಸರ್, ಈಗ ಇದು ಮಾರ್ಚ್ 3ನೇ ತಾರೀಕಿನಿಂದ ಇದೇ ರೀತಿ ಪರಿಸ್ಥಿತಿ ಇದೆಯಾ?
ಇದೆ ಇದೆ.
ಸರ್. ಇವಾಗ ಪ್ರತಿ ಇವಾಗ 2025ನೇ ಇಸ್ವಿ ಅಷ್ಟೇ ಅಲ್ಲ, ಪ್ರತಿಯೊಂದು ವರ್ಷದಲ್ಲೂ ಇದೇ ಸೇಮ್ ಪರಿಸ್ಥಿತಿ.
ಹಾಂ. ಓಕೆ.
ಇವಾಗ ರಾಗಿ ಕೊರೆ ತಗೊಬೇಕಾದ್ರೂ ಇದೇ ಲೈನ್ ಗಟ್ಟಲೆ ಅಲ್ಲೂ ಗಲಾಟೆಗಳು, ರೈತ ಏನೋ ಇಂಡಿಯನ್ ಕೊಡೋಕೆ ಅದೇ ಗಲಾಟೆ, ಈ ಥರ ಆಗ್ತಾಯಿದೆ. ಈ ಮುಖಾಂತರ ಸರ್ಕಾರಕ್ಕೆ ಹೇಳೋದ್ರೆ ನಾವು ನಿಜವಾಗ್ಲೂ ರಸ್ತೆ ತಡೆ ಇನ್ನೊಂದು 2-3 ಸಲ ಏನಾದ್ರು ನಮಗೆ ಸಮಸ್ಯೆ ಬಗೆಹರಿಲ್ಲ ಅನ್ನೋದಾದರೆ ಈ ಮುಖಾಂತರ ಶಾಸಕರಿಗೂ ಹೇಳೋದು, ನಮ್ಮ ಉಸ್ತುವಾರಿ ಸಚಿವರಿಗೂ ಹೇಳೋದು, ಮತ್ತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೂ ಹೇಳೋದು, ಮತ್ತು DC ಅವ್ರಿಗೆ ಹೇಳೋದು. ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಏನಾದರೂ ಒಂದು ಪಕ್ಷ ನಮಗೆ ಒಂದು 2 ದಿವಸ 3 ದಿವಸ ಸಮಸ್ಯೆ ಬಗೆಹರಿಸಿಲ್ಲ ಅನ್ನೋದಾದರೆ ನಾವು ಗಂಟೆ ರೈತ ಸಂಘದಿಂದ ರಸ್ತೆ ತಡೆ ಮಾಡೋದಕ್ಕೆ ನಾವು ಸಿದ್ಧತೆ, ನಾವು ಹೋರಾಟ ರೂಪುರೇಷೆ ಮಾಡಬೇಕು ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಎಚ್ಚರಿಕೆ ಕೊಡ್ತಾಯಿದ್ದೀವಿ sir.
ಓಕೆ. Yes sir. Sir, ಇದು ಅಂದ್ರೆ ನಿಮ್ಮ ಪೇಷನ್ಸನ್ನ ಚೆಕ್ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ ಅಲ್ಲಿ. ಒಂದು ವಾರ ನಿಂತಲ್ಲೇ ನಿಲ್ಬೇಕಂದ್ರೆ ಹೆಂಗೆ ಸರ್, ಸಾಧ್ಯನಾ ಇದು?
ಒಂದು ವಾರ ಹೇಳ್ತಾ ಇದ್ರಲ್ಲ ಸರ್, ಟೈಮ್ ಕರೆಕ್ಟಾಗಿ ಊಟ ಇಲ್ಲ, ಮಲ್ಗಣಕ್ಕೆ ಜಾಗ ಇಲ್ಲ.
ಹಾಂ. ಎಸ್.
ಇಲ್ಲಿ ಹೆಂಗಾಗಿದೆ ಅಂದರೆ ಸೊಳ್ಳೆಗಳ ಕಾಟ ಅಂದರೆ ಸೊಳ್ಳೆಗಳ ಕಾಟ. ಅದೇ ಇವರು ಇಲ್ಲ ಒಂದು ಡೇಟ್ ಕೊಟ್ಬಿಟ್ಟು ದಿವಸಕ್ಕೆ ಇಷ್ಟು ಗಾಡಿ ಅಂತೇಳಿ ಫಿಕ್ಸ್ ಮಾಡಿದರೆ ಅಷ್ಟು ಡೇಟ್ ಕೊಟ್ಬಿಟ್ಟಿದ್ರೆ ಈಸಿಯಾಗಿ ಇರ್ತಾಯಿತ್ತು.
ಹ್ಞೂ. ಓಕೆ.
ಇವರು ಡೇಟು ಕೊಡಲ್ಲ, ಏನೂ ಇಲ್ಲ.
ಹ್ಞೂ.
ಇಷ್ಟ ಬಂದಾಗ ಎಲ್ಲ ತುಂಬ್ಕೊಂಡು ಬರೋದು, ಇವರು ಫೋನು ಮಾಡಿಲ್ಲ. ಅದರಿಂದ ಏನಾಗೈತೆ, ಎಲ್ಲರೂ ರೈತರಿಗೆ ಆಸೆ ಸರ್, ಇಷ್ಟು ದಿವಸ ಇಕ್ಕೊಂಡು ನಮಗೆ ಬೇರೆ ಕಡೆ ದುಡ್ಡು ಕೊಡೋಕ್ಕೆ ಅನುಕೂಲ ಆಗಲ್ಲ, ಅದರಿಂದ ಬೇಗ ಹಾಕಿದ್ರೆ ಬೇಗ ದುಡ್ಡು ಬರುತ್ತೇನೋ, ಆ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಎತ್ಕೊಂಡು ಬಂದು ಹಬ್ಬಕ್ಕೆ ಅದಂತ ಬಂದು ಎಲ್ಲರೂ ತೆರ್ಕೊಂಡು ಬರ್ತಾರೆ.
ಹ್ಞೂ.
ಇಲ್ಲಿ ವ್ಯವಸ್ಥೆನೇ ಸರಿ ಇಲ್ಲ ಸರ್, ಯಾರೂ ಕೇರೆ ಮಾಡಲ್ಲ.
ಹ್ಞೂ.
ಯಾವ ಕಡೆ ಗಾಡಿ ಹಾಕಿದ್ರೆ ಎಲ್ಲಿದ್ದಾರೆ ಏನಿದ್ರೆ ಯಾವುದು ಕೇರೆ ಮಾಡಲ್ಲ.
ಓಕೆ.
20 ಗಾಡಿ ಅಂದರೆ 20 ಗಾಡಿ ಅನ್ಲೋಡ್ ಮಾಡೋದು, ಆಮೇಲೆ ನಿಲ್ಲಿಸ್ಬಿಡೋದು. ಇಲ್ಲಿ ವಾರಾನ್ಗಟ್ಲೆ ನಿಲ್ಲಿಸ್ಬಿಡೋದು. ಇವಾಗ ಹೇಳ್ದಂಗೆ ಇವಾಗ ಟ್ರಾಕ್ಟ್ರ್ ತಂದಿರೋರ್ಗೂ ತೊಂದರೆ, ರಾಗಿ ಹಾಕ್ಕೊಂಡು ಬಂದಿರೋರ್ಗೂ ತೊಂದರೆ. ಈ ರಾಗಿ ಹಾಕ್ಕೊಂಡು ಬಂದಿರೋರು 6 ದಿನದ ಬಾಡಿಗೆ ಕೊಡಬೇಕಂದ್ರೆ ಅವ್ರಿಗೆ ಹೊಟ್ಟೆ ಉರಿ.
ಹೌದು.
20 ಮೂಟೆ ಹಾಕ್ಕೊಂಡು ಬಂದಿರ್ತಾರೆ, 20 ಮೂಟೆಗೆ ಎಷ್ಟು ಬಂದಿರುತ್ತೆ?
ಹೌದು.
ಅದರಲ್ಲಿ 14,000 ಬಾಡಿಗೆ ಕೊಟ್ಬಿಟ್ರೆ ಅವ್ರ ಜೀವನ ಏನು ಮಾಡೋದು? ಮತ್ತು ಆಕಸ್ಮಿಕ ಕಡಿಮೆ ಕೊಡೋಣ ಅಂತಂದರೆ ಟ್ರಾಕ್ಟ್ರ್ ಅವ್ರಿಗೆ ರಾಸು. 6 ದಿವಸ ಟ್ರಾಕ್ಟ್ರಲ್ಲಿ ನಿಂತ್ಕೊಂಡ್ರೆ ಅವ್ರಿಗೆ ಯಾವ ರೀತಿ ಬಾಡಿಗೆ ಕೊಡ್ತಾರೆ ಸರ್?
ಎಸ್.
ಅದರಿಂದ ಅಣ್ಣವ್ರು ಹೇಳ್ದಂಗೆ ಇದು ಕರೆಕ್ಟಾಗಿ ವ್ಯವಸ್ಥೆ ಮಾಡಿಕೊಟ್ರೆ ಎಲ್ರಿಗೂ ತಾಲೂಕಲ್ಲಿ ಎಲ್ರಿಗೂ ಅನುಕೂಲ. 4 ಕಡೆ ಮಾಡಿದ್ರೆ ಇಷ್ಟ ಇದು ಇರಲ್ಲ, ವ್ಯವಸ್ಥೆ ಸರಿ ಇಲ್ಲ ಅಷ್ಟೇ ಸರ್.
ಅಲ್ಲ, ಅಟ್ಲೀಸ್ಟ್ ನನ್ನ ಪ್ರಶ್ನೆ ಓಕೆ, ಅಟ್ಲೀಸ್ಟ್ ಕೇಂದ್ರಗಳನ್ನು ತೆಗಿಲಿ, that's fine. But ಇರೋ ಕಡೆ ಈಗ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕಾರ್ಮಿಕರನ್ನಾದ್ರೂ ಇಟ್ಕೋಬೋದಲ್ವಾ ಅಂತ.
ಹಾಂ, ಕಾರ್ಮಿಕರಾದರೂ ಇಕ್ಕೋಬೇಕು, ಕಾರ್ಮಿಕರು ಅಲ್ಲೇ.
ಈಗ ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ?
4 kg extra ತಗೊಂತಾ ಇದ್ದಾರೆ ಕ್ವಿಂಟೋಲ್ಗೆ. 104 kg 2 ರೂಪಾಯಿ ಕಾಸು ತೊಗೊತಾ ಇದ್ದಾರೆ.
ಚೀಲಕ್ಕೆ 2 ರೂಪಾಯಿ ಕಾಸು ತಗೊಂತಿದ್ದಾರೆ. ಚೀಲ ಅನ್ಲೋಡ್ ಮಾಡೋದಕ್ಕೆ ಚೀಲಕ್ಕೆ ಬೇರೆ ಕಾಸು ಕೊಡಬೇಕು.
ಹಾಂ, 4 kg extra ತಗೊಂತಾ ಇದ್ದಾರೆ. ಹಾಗೆ ಅವ್ರಿಗೂ ನಾವೇ ಕೊಡ್ತಾ ಇದೀವಿ ಕೂಲಿ, ಅವ್ರಿಗೂ ನಾವೇ ಕೂಲಿ ಕೊಡ್ತಾ ಇದ್ದೀವಿ.
ಕಾಸು ಕೊಡೋದು ಚೀಲಕ್ಕೆ ಬೇರೆ ಕಾಸು ಕೊಡಬೇಕು. ಒಂದು ಚೀಲ ಸುಲಿಯೋದಕ್ಕೆ ಕೂಲಿ ಕಾಸು ಬೇರೆ ಕೊಡಬೇಕಾಗುತ್ತೆ.
ಸರ್, ಇಲ್ಲಿ ರೈತರ ಹತ್ರ ದರೋಡೆ ಮಾಡ್ತಾವ್ರೆ.
ಹಾಂ.
ಕಣ್ಣು ಮುಚ್ಕೊಂಡು ಇಂಡೈರೆಕ್ಟ್ ಆಗಿ ದರೋಡೆ ಮಾಡ್ತಾವ್ರೆ. ರೈತರಿಗೆ ಬೆಂಬಲಿತ ಸರಿಯಾಗಿ ಸುಮ್ಮನೆ ಇವ್ರು ಹೇಳೋದು ಬೆಂಬಲಿತ ಬೆಲೆ ಅಂತ. ಇದರಿಂದ ರೈತ ಎಷ್ಟೆಲ್ಲ ಕಷ್ಟಪಡ್ತಾನೆ, ಎಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಆಗ್ತಾನೆ ಅಂತೇಳಿ ಸರ್ಕಾರ ಇವತ್ತು ಕಣ್ಮುಚ್ಕೊಂಡಿದೆ. ಕಣ್ಮುಚ್ಕೊಂಡು ಬಟ್ಟೆ ಕಟ್ಕೊಂಡಿದ್ಬಿಟ್ಟಿದೆ. ಇವತ್ತು ರೈತರಿಗೆ ನಿಜವಾದಂಥ ರೈತರಿಗೆ ಸುಮ್ಮನೆ ಇವ್ರು ಹೇಳೋದು ಬೆಂಬಲಿತ ಬೆಲೆ, ಇದಿರ್ತಕ್ಕಂಥ ಖರ್ಚುಗಳ ಬಗ್ಗೆ ಯಾರೂ ಕೂಡ ಅದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ. ಇವತ್ತು ನೋಡಿ, ಒಬ್ಬ ರೈತ ಒಂದು ದಿನಕ್ಕೆ ಏನಿಲ್ಲ ಅಂದರೂ 2000 ರೂಪಾಯಿ ಕೂಲಿ, ಅವ್ನ ಊಟ, ಅವ್ನ ಲೇಬರ್ ಜೊತೆಯಲ್ಲಿ ಬಂದಿರತಕ್ಕಂಥವನು ಸುಮಾರು ಒಂದು ದಿನಕ್ಕೆ ಅನ್ಲೋಡು 3-4 ದಿನ ಆಗುತ್ತೆ. 3-4 ದಿನದ ಅಮೌಂಟ್ ಯಾರು ಕೊಡ್ತಾರೆ? ಯಾರಿಗೆ ಕೊಡ್ತಾರೆ?
3-4 ದಿನ ಎಲ್ಲೂ ಆಗ್ತಿಲ್ಲ, ಮಿನಿಮಮ್ 5ರಿಂದ 6 ದಿನ ಆಗ್ತೈತೆ.
ಒಂದು 5-6 ದಿನ ಆಗುತ್ತೆ.
ಅವ್ರು ಹೇಳಿದ್ದೇನು, MLA ಬಂದಾಗ 100 ಗಾಡಿ ಮಾಡ್ತೀನಿ ಅಂತ ಹೇಳಿದ್ರು. 100 ಗಾಡಿ ಎಲ್ಲ 50 ಗಾಡಿ 60 ಗಾಡಿ ರೀಚೇ ಮಾಡಿಲ್ಲ ಇವರು. ಅದು ಅದು ಈಗ ನೀವು ನ್ಯೂಸ್ ಅವ್ರು ಬಂದಿರೋದಕ್ಕೆ ಇದು ಒಂದು ಒಳ್ಳೇದಾದ್ರೂ ಆಗಲಿ ಸರ್. ಏನಿದು ಯಾರಿಗೆ ತಲುಪಿದ್ರೆ ಒಂದು ಒಳ್ಳೇದಾಗ್ತದೆ ಅದನ್ನ ತಿಳ್ಕೊಂಡು.
ದಯವಿಟ್ಟು ಒಳ್ಳೇದಾಗಲಿ.
ಅಲ್ಲ ಇಲ್ಲ ಇಲ್ಲ ಅದು ಬಿಡಲಿ. ಈಗ ನೀವು ಬಂದಿರೋದಕ್ಕೆ ಒಂದು ರೈತರಿಗೆ ಅನುಕೂಲ ಆಗೋ ಥರ ಬಂದು DC ಜೊತೆ ಮಾತಾಡ್ತಿರೋ ಇಲ್ಲ MLA ಜೊತೆ ಮಾತಾಡ್ತಿರೋ ಯಾರ ಜೊತೆ ಒಬ್ಬರ ಜೊತೆ ಮಾತಾಡಿ ಆದಷ್ಟು ನಮಗೆ ಜಾಸ್ತಿ ಬೇಡ, ಡೈಲಿ 70ರಿಂದ 80 ಗಾಡಿ ಅನ್ಲೋಡ್ ಆಗೋ ಥರ ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಅಷ್ಟೇ.
100 ಗಾಡಿ, ಆಮೇಲೆ ಪಂಚಾಯತಿ ವೈಸ್.
130 ಆತವೆ, 80-80 ಆದ್ರೆ ಎಷ್ಟು ಖಾಲಿ ಆತವೆ ಆವ್ರೇಜ್ ಡೈಲಿ. ಅವ್ರು ಹೇಳಿದ್ದೇನು 100 MLA ಕರ್ಕೊಂಬಂದ್ಬಿಟ್ಟು ಪ್ರೆಸ್ ಮೀಟ್ ಮಾಡಿದ್ರು, ದಿನ 100 ಗಾಡಿ ಮಾಡ್ತೀವಿ 150 ಗಾಡಿ ಮಾಡ್ತೀವಿ ಅಂತ. ಒಂದು ದಿವಸನೂ 60 ಗಾಡಿ ಮಾಡಿಲ್ಲ.
ಈಗ ಒಂದು ಗಾಡಿ ಅನ್ಲೋಡ್ ಮಾಡ್ಕೊಂಡು 2,500 ರೂಪಾಯಿ ಕಾಸು ಇಸ್ಕೊಂತಿದ್ದಾರೆ ಅಲ್ಲಿ. ಬೇಕಾದ್ರೆ ಡೈರೆಕ್ಟ್ ನನ್ನ ಡಾಕ್ಯುಮೆಂಟ್ ಇದೆ, ನಾನು ಕೊಡ್ತೀನಿ ಬೇಕಾದ್ರೆ. ಆ ಪ್ರೈವೇಟಲ್ಲಿ ಏನು ಮಾಡಿದ್ದಾರೆ ಅಂದರೆ, ಸ್ವಲ್ಪ ಧೂಳಿದ್ರೆ ಇಲ್ಲಿ ಯಾರು ರಾಗಿ ಅನ್ಲೋಡೇ ಮಾಡೋಂಗಿಲ್ಲ, ಒಂದು ಗಾಡಿನೂ ಮಾಡೋಂಗಿಲ್ಲ ಅವ್ರು. ಆ ಥರ ಕೇಳಿದ್ರೆ ಸ್ವಲ್ಪ ಸ್ವಲ್ಪ ಧೂಳು ಇರ್ತದೆ, ಅದೆಲ್ಲ ನಡೀತಾರೆ, ರೈತರು ಏನು ಮಾಡೋಕ್ಕಾಗಲ್ಲ. ಒಂದು ಗಾಡಿಗೆ 2,500 ರೂಪಾಯಿ ಖರ್ಚು ಬರ್ತದೆ. ಅವ್ರು ಡೈರೆಕ್ಟಾಗಿ ಕಾಸು ಇಸ್ಕೊಂತಿದ್ದಾರೆ. ನಮ್ಮ ಗಾಡಿ ಚೆಕ್ ಮಾಡ್ತಾರೆ, ಧೂಳು ಅಂದರೆ ನೀವು ಸೈಡಿಗೆ ಹೋಗ್ರಿ, ನಾನು ಆಮೇಲೆ ಮಾಡಿಸ್ತೀನಿ ಅಂತ 10 ನಿಮಿಷ ನಿಲ್ಲಿಸ್ತಾರೆ. ಅವ್ರು ಕಾರ್ ತಗೊಂಬಂದವ್ರೆ. ಈ ಸಲ ಯಾವುದೋ ಹಳೆ ಕಾರ ಬಂದವ್ರೆ, ಈ ಸಲ ದುಡ್ಡು ಮಾಡ್ಕೊಂಡು ಫಾರ್ಚ್ಯೂನರ್ ಕಾರ್ ತಗೊಂಡು ಹೋಗ್ತಾರೆ ಅವರು. ಅಷ್ಟು ದುಡ್ಡು ಮಾಡ್ತಾಯಿದ್ದಾರೆ ಈಗ.
ಅಂದ್ರೆ ರೈತರನ್ನು ಸುಲಿಗೆ ಮಾಡಿದ್ದಾರೆ.
ಸುಲಿಗೆ ಮಾಡ್ತಾಯಿದ್ದಾರೆ. 2,500 ರೂಪಾಯಿ ಇಸ್ಕೊಂತಾರೆ. ಇಲ್ಲಿ ಗಾಡಿ ಡೈಲಿ 100 ರೂಪಾಯಿ ಇಸ್ಕೊಂತಾರೆ ಒಂದು ಗಾಡಿಗೆ. ಅಲ್ಲೊಂದು ಸ್ವಲ್ಪ ಅದೇನಕ್ಕೂ ಗೊತ್ತಿಲ್ಲ, ಇಲ್ಲಿ 100 ರೂಪಾಯಿ ಇಸ್ಕೊಂತ ಇದ್ದಾರೆ ಅವರೇ.
ಅದೇನಕ್ಕೆ 100 ರೂಪಾಯಿ ಯಾರು ಇಸ್ಕೊಳ್ತಿರೋದು?
3 ಕಡೆ ಕಾಸು ಕೊಡ್ಬೇಕು ನಾವು. ಒಂದು ಗಾಡಿ ಅನ್ಲೋಡ್ ಮಾಡೋಕೆ 3,000 ರೂಪಾಯಿ ಖರ್ಚು ಬರ್ತಾಯಿದೆ.
ಓಕೆ, ಈಗ ಒಂದು ವಾರ ಅಂದ್ರೆ 700 ರುಪೀಸ್ ಕೊಡಬೇಕು.
ಯಾರು 10 ರೂಪಾಯಿ ಎಲ್ಲೂ ಇಸ್ಕೊಳ್ಳಲ್ಲ, ಯಾರು ಕೊಡಬಾರ್ದು ಅಂತ ಹೇಳಿದ್ದಾರೆ ಅಧಿಕಾರಿಗಳು. ಇವರು ಸುಲಿಗೆ ಮಾಡ್ತಾಯಿದ್ದಾರೆ ಸರ್ ಇಲ್ಲಿ.
ಯಜಮಾನ್ರೆ, ಎಲ್ಲಿಂದ ಬಂದ್ರಿ?
ದೊಡ್ಡಬಳ್ಳಾಪುರದ ಮೆಣಸೆಕುಂಟ್ನಳ್ಳಿ.
ಹಾಂ, ಎಷ್ಟು ದಿನ ಆಯ್ತು?
ಏನು ಸರ್ ನಮ್ಮನ್ನು ಸಾಯಿಸ್ತಾರೆ ಇವರು?
ಮೊನ್ನೆ ಸುಮ್ಮನೆ ಒಂದು ಚೀಲದಷ್ಟು ಇದಾಗಿದ್ದಕ್ಕೆ 800 ರೂಪಾಯಿ ಕಾಸು ಕೊಟ್ಟಿದ್ದೀನಿ ಮೊನ್ನೆ ಗುಂಡುಮ್ಗೆರೆಗೆ.
ಕೇಳಿ
800 ರೂಪಾಯಿ ಒಂದು 50 kg ಕಾರಿಗೆ.
sir, ಈಗ ಆ ಥರ ರಾಗಿ ತಂದು ಹಾಕ್ಬಂದ್ರೆ ರಾಗಿನೇ ಅನ್ಲೋಡ್ ಆಗಲ್ಲ ಯಾರೋ ಇಲ್ಲಿ.
ಅಲ್ಲ, ನೀವು ಇಷ್ಟು ಏಜಲ್ಲಿ ಹೆಂಗ್ ಸರ್ ಇಲ್ಲಿ ಹೆಂಗಿರ್ತೀರಾ ಇಲ್ಲಿ?
ಏನು ಮಾಡೋದು ಸ್ವಾಮಿ, ಏನು ಮಾಡ್ಬೇಕು ಹೇಳ್ರಿ? ನಾವು ಇಷ್ಟುದ್ದ ಅಂತ ಹೇಳ್ತೀರಾ ಅಲ್ಲ ಸ್ವಾಮಿ, ಇಷ್ಟುದ್ದ ಅಂತ ಮಾಡ್ತೀರಾ
ಸರ್, ಆ ಥರ ರಾಗಿ ಹಾಕ್ಬೇಕು ಅಂದ್ರೆ
ಏನು ಸ್ವಾಮಿ? ಹೇಳೋದು ಇಷ್ಟುದ್ದ.
ಅಲ್ಲಲ್ಲ, ಸರ್ಕಾರ ರೈತ ದೇಶದ ಬೆನ್ನೆಲುಬು ಹಂಗೆ ಹೆಂಗೆ ಹೇಳ್ತಾರಲ್ಲ, ಎಲ್ಲಿ ರೈತರನ್ನ ನೋಡ್ತಾನೆ ಇಲ್ವಲ್ಲ?
ಇದು ಅಧಿಕಾರ ಏನು ಬೇಕಾದರೂ ಮಾಡ್ಬೋದು, ಸುಲಿಗೆನೂ ಮಾಡ್ಬೋದು, ಕೊಲೆನೂ ಮಾಡ್ಬೋದು. ರೈತರಿಗೆ ಏನಾನ ಒಂಚೂರು ಸಹಾಯ ಮಾಡ್ತಾ ಇದ್ದೀರಾ? ಇಲ್ಲಿ ಎಷ್ಟು ಜನ ಬರ್ರಿ, 200 ಅಂದ 300 ಗಾಡಿ ಇವೆ. ಏನು ಸ್ವಾಮಿ, 250 300 ಗಾಡಿ ಹೋದ್ವು. 8 ದಿನ ಆದ ನಾವು ಏನು ಮಾಡಬೇಕು, ಏನು ತಿನ್ನಬೇಕು? ರೇ, ನಾನು ಬೆಳಗಿಂದ ನೀರು ಕುಡಿಲ್ಲ ಸ್ವಾಮಿ.
ಎಷ್ಟು ಏಜ್ ತಮಗೆ? ವಯಸ್ಸೆಷ್ಟು?
72 ವರ್ಷ.
72 ವರ್ಷ. ಪಾಪ. ಎಷ್ಟು ದಿನ ಆಯ್ತು ಸರ್ ಇಲ್ಲಿ ಬಂದು?
ಇವತ್ತು ತಾವು ಶನಿವಾರ ಬೆಳಗ್ಗೆ ಬಂದವ್ರು ನಾವು.
ಹಾಂ, ಶನಿವಾರ ಬೆಳಿಗ್ಗೆ ಬಂದಿದ್ದೀರಾ.
ಹಾಂ ನೋಡಿ, ನಮ್ಮ ಗಾಡಿ ಇನ್ನೂ ಇಲ್ಲೇ ಐತೆ, ತೋರಿಸ್ತೀನಿ ಬರ್ರಿ. ಹಿಂಗೆ ಮಾಡಿದ್ರೆ ಹೆಂಗೆ ಸರ್?
ಇನ್ನೊಂದು 150 ಗಾಡಿ ಆದ್ಮ್ಯಾಕ ಅವ್ರ ಗಾಡಿ.
ಊಟಕ್ಕೆ ನೀರಿಗೆಲ್ಲ ಹೆಂಗೆ ಇಲ್ಲಿ, ಹೆಂಗ್ ಮಲಗ್ತೀರಾ ಇಲ್ಲಿ?
ಇವಾಗ ಹೋಟ್ಲ್ ಮಾಡಿರೋದು ಹೆಂಗೆ ಪ್ರಪಂಚ? ತಿಂದರೆ ತಿನ್ಬೋದು, ಇಲ್ಲ ಮಲ್ಕೊಂಡ್ರೆ ಕಾಸಿದ್ರೆ ತಿನ್ಬೋದು.
ಊಟದ ಬಿಡ್ರಿ, ಬರೀ ಸೊಳ್ಳೆ, ನೈಟ್ ಹೊತ್ತು ಅರ್ಧ 10 ನಿಮಿಷ ನಿಂತ್ಕೊಳಕ್ಕಾಗಲ್ಲ.
ಹೆಂಗೆ ಸರ್ ನಾವು ರೈತರು ಉದ್ಧಾರ ಆಗೋದು?
ಹಾಂ,
ಕಾಲು ನೀಟ್ಕೊಂಡ್ರೆ ರೊಗ್ಗೆಟ್ಕಲ್ಲ, ಆ ಮೂಟ್ಗಳ ಮೇಲೆ ಮಲ್ಕೊಳಕ್ಕಾಗಲ್ಲ. ಏನು ಸ್ವಾಮಿ,
ರೋಡ ಮನ್ಕಂದ್ರೆ ಯಾವ ಗಾಡಿ ಬರ್ತಾವ?
ಯಾವ ಬರ್ತಾವ? ಹೆಂಗೆ ನಾವು ಇಲ್ಲಿ RMC ಒಳಗೆ ನಾವು ಜೀವನ ಮಾಡೋದು ಹೆಂಗೆ, ನಾವು ಇರೋದು ಹೆಂಗೆ, ಹೋಗೋದು ಹೆಂಗೆ ಹೇಳಿ ಸ್ವಾಮಿ. ಇವತ್ತೆಲ್ಲ ಎಲೆಕ್ಷನ್ ತೀರ್ಸು ಸ್ವಾಮಿ. ಈಗ ಯಾರಿದ್ದೀರಾ ಇಲ್ಲಿ ಹೇಳ್ರಿ ನಂಗೆ. ಮಾಜಿ MLA ಅವನ, ಹಾಲಿ MLA ಅವನ, ಕರ್ಸಿ MLA, ಹಾಲಿ MLA ನಾನೇ ಕೇಳ್ತೀನಿ, ಯಾರು ಕೇಳಬಾರ್ದು.
ಪ್ರೆಸ್ ಮೀಟ್ ಮಾಡ್ಬಿಟ್ಟು ಹೋದ್ರು, ಕರೆದ್ಬಿಟ್ಟು ದಿನ 150 ಗಾಡಿ ಮಾಡ್ತೀವಿ ಅಂತ ಹೇಳಿದ್ರು ಅವತ್ತು.
ಏನು ಮಾಡ್ತಿದ್ದೀವಿ ನೀವು? ನೀನೇನು ಮಾಡ್ತೀವಿ? ಬರ್ಬೇಕು ದಿನ ಒಂದು ಸಾರಿ ಹಾಲಿ MLA ಬಂದು ದಿನ ಒಂದು ಸಾರಿ ಚೆಕ್ ಮಾಡ್ಬೇಕು ಸ್ವಾಮಿ. ರೈತರು ಏನು ಕಷ್ಟ ಏನು ಸುಖ ಏನು ಮಾಡ್ಬೇಕಾ ಬೇಡ ಸ್ವಾಮಿ ನೀವು?
ನೋಡಿ, 72 ವರ್ಷದ ಒಬ್ಬ ವಯೋವೃದ್ಧರು, ಪಾಪ ರೈತರವರು ಕಷ್ಟಪಟ್ಟು ಬೆವರು ಸುರಿದು ದುಡಿದು ಇಲ್ಲಿ ಬಂದು ಈ ರೀತಿಯಾದಂಥ ಆ ವಯಸ್ಸಲ್ಲಿ ನಿಜಕ್ಕೂ ಕೂಡ ಕರುಳು ಚುರ್ರು ಕಾಣಿಸುತ್ತೆ ಅಂತ ಪರಿಸ್ಥಿತಿಯಲ್ಲಿದ್ದಾರೆ. ಈ ಸೊಳ್ಳೆಗಳಲ್ಲಿ ಮಲಗಬೇಕು ಅಂದ್ರೆ ಅಂಥ ವಯಸ್ಸಲ್ಲಿ ನಿಜಕ್ಕೂ ಕೂಡ ಸಂಬಂಧಪಟ್ಟವರು ಇದನ್ನ ಬಹಳಷ್ಟು ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ಇದು ಜ್ವಲಂತ ಸಮಸ್ಯೆ ಆಗ್ಬಿಟ್ಟಿದೆ. ಇದು 2025ರ ಈ ಒಂದು ವರ್ಷದ ಸಮಸ್ಯೆ ಅಷ್ಟೇ ಅಲ್ಲ, ಪ್ರತಿ ವರ್ಷದ ಸಮಸ್ಯೆ ಅಂತ ರೈತರು ತಮ್ಮ ಅಳಲು ತೋಡ್ಕೊಳ್ತಾ ಇದ್ದಾರೆ. ಮತ್ತೊಂದಿಷ್ಟು ಜನ ರೈತರಿದ್ದಾರೆ, ಮಾತನಾಡಿಸ್ತೀನಿ ನಾನು. ಸರ್, ಇದಕ್ಕೆ ಸೊಲ್ಯೂಷನ್ ಏನು ಹಾಗಾದ್ರೆ?
ಲೇಬರ್ ಜಾಸ್ತಿ ಬೇಕು. ಗಾಡಿ 50ರಿಂದ 60, 70 ಗಾಡಿ ಒಳಗಡೆ ಅನ್ಲೋಡ್ ಆದರೆ ರೈತ್ರಿಗೆ ಏನೋ ಒಂಚೂರು ಜಾಸ್ತಿ ಇಲ್ಲ, ಒಂಚೂರು ಏನೋ ಇದು. ಅಲ್ಗೂ 200 ಗಾಡಿ 250 ಗಾಡಿ ಬರ್ತಾ ಇರ್ತವೆ. ಒಂದು 70 ಗಾಡಿ ಡೈಲಿ ಅನ್ಲೋಡ್ ಆದರೆ ಸರಿ. ಇವ್ರು ಏನು ಮಾಡ್ತಾರೆ ಅಂದರೆ ಈ ಎಲ್ಲನ ದುಡ್ಡುಗಳು ಕೊಟ್ಟು ಬೇರೆ ಗಾಡಿಗಳ್ನ ಕರ್ಸ್ಕೊಂಡು ಅನ್ಲೋಡ್ ಮಾಡಿಸ್ತಾರೆ. ಈ ರೈತರು ಇಲ್ಲಿರೋರು ಇಲ್ಲೇ ಇರೋದೆ, ಬೇರೆ ಗಾಡಿಗಳು ಅಲ್ಲಿ ಅನ್ಲೋಡ್ ಆಗ್ತಾನೆ ಇರ್ತವೆ. ಅದು ತಪ್ಪಿಸ್ಬೇಕು. ಈ ಅಧಿಕಾರಿಗಳು ಲಂಚ ತಗೊಳೋದು ತಪ್ಪಿಸ್ಬೇಕು.
ಲಂಚ ತಗೊಂಡು ರೈತ್ರಿಗೆ ಒಂದು 60-70 ಗಾಡಿ ಲೈನಾಗೆ ತಗೊಂಡ್ಲಿ, ಒಂದು 60-70 ಗಾಡಿ ಅನ್ಲೋಡ್ ಆದರೆ ರೈತ್ರಿಗೆ ಅಷ್ಟು.
ಆಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು KH Muniyappa ಇದ್ದಾರೆ, ಆಹಾರ ಮಂತ್ರಿನೂ ಅವರೇ. ಬಟ್ ಒಂದು ದಿವಸಕ್ಕನಕ ಈ ದೊಡ್ಡಬಳ್ಳಾಪುರ ತಾಲೂಕು ಇಡೀ ಕರ್ನಾಟಕದಲ್ಲೇ ದೊಡ್ಡಬಳ್ಳಾಪುರನೇ ಹೈಯೆಸ್ಟ್ ರಾಗಿ ಬೆಳೀತಕ್ಕಂಥದ್ದು. ಅವ್ರ ಕನ್ಸಲ್ಟೇಷನ್ ಕೂಡ ಒಂದ್ಸರಿ ಬಂದು ವಿಸಿಟ್ ಮಾಡಲಿಲ್ಲ, ಇಲ್ಲಿ ಏನು ವ್ಯವಸ್ಥೆ ಅಂತಲೂ ನೋಡಲಿಲ್ಲ ಅವ್ರೂ. ಇನ್ನು ನಮ್ಮ ನಾಳಂತವ್ರು ಇಲ್ಲಿ ಬಂದು ನೋಡೋರು ಸರ್? ಇಲ್ಲಿ ಅವ್ರ ಇಷ್ಟ ಸರ್, ಅವ್ರ ಮಂತ್ರಿ ಆಗಂಟ ಗೆಲ್ಲ ಗಂಟ ಮಂತ್ರಿ ಆಗ್ತಾರೆ, ಹೋಗ್ತಾರೆ.
ಕೇಳಿ ಈಗ ಅಧಿವೇಶನ ನಡೀತಾ ಇದೆ ಅಲ್ಲ, ಪ್ರಶ್ನೆ ಮಾಡಿ. ನೀವು ಓಟ್ ಹಾಕಿದಿರಲ್ಲ
ಯಾರು ಬಂದಾರ ಇಲ್ಲಿಗೆ? ಬಂದ್ರಲ್ವ ಕೇಳೋದಿಲ್ಲಿ, ಬರೋಲ್ವಲ್ಲ ಇಲ್ಲಿ ಯಾರಿಗೂ. ಇಲ್ಲಿ
ಈಗ ನೀವು ಬಂದು ಕೇಳಿರಿ ಅಂತ ಹೇಳಿವಿ, ಬರುತ್ತೆ ಕೇಳೋಣ.
ಕಷ್ಟ ಸುಖ ಬಂದು ಕೇಳಕ್ಕೆ ಸರ್, ರೈತರು ಏನು ಪ್ರಾಬ್ಲಮ್ ಇದೆ ಅಂತ ಮಂತ್ರಿ ಆದರೂ ಬಂದು ಕೇಳಬೇಕಲ್ಲ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರಲ್ಲ, ಬಂದು ಕೇಳಬೇಕಲ್ಲ ಇಲ್ಲಿ ಏನಾಗ್ತಾ ಇದೆ ಎತ್ತಾಗ್ತಾ ಇದೆ ಅಂತ ಕೇಳಿದ್ರೆ ತಾನೇ ನಾವು ಆನ್ಸರ್ ಹೇಳೋಕ್ಕಾಗೋದು. ಅವ್ರ ಪಾಡ್ಕವ್ರು ಬರ್ತಾರೆ, ಅದೇ ಮಂತ್ರಿ ಹತ್ರ AC ಕರ್ತಕಂತಾರೆ, ಅವ್ರ ಪಾಡ್ಕವ್ರು ಬೆಂಗಳೂರು ಸೇರ್ಕೊಂತಾರೆ ಹೋಗಿ.
ಸರ್. ಈಗ ಜೂನ್ 30 ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ ಈ ರಾಗಿ ಖರೀದಿಗೆ, ಬೆಂಬಲ ಬೆಲೆ ನಿಗದಿ ಮಾಡಿದ್ದಕ್ಕೆ. ಈಗ ಈ ಟ್ರ್ಯಾಕ್ಟರ್ಗಳ ನಿಂತಿದ್ದ ಸಾಲು ನೋಡ್ತಾ ಇದ್ರೆ ನನಗನ್ಸುತ್ತೆ ಇದು ಆರಂಭಿಕ ಹಂತ ಅಂತ. ಅಂದ್ರೆ ಈಗ ರಾಗಿ ಖರೀದಿ ಸ್ಟಾರ್ಟ್ ಆಗಿದೆ, ಸ್ಟಾರ್ಟಿಂಗಲ್ಲೇ ಈ ರೀತಿ ಆಗಿದೆ. ಜೂನ್ 30ರೊಳಗಡೆ ಈ ಎಲ್ಲ ಹಳ್ಳಿಗಳಿಂದ ರಾಗಿ ಖರೀದಿ ಆಗತ್ತಂತ ಅನ್ಸುತ್ತಾ? ಈ ರೇಂಜ್ಗೆ ಲೇಟ್ ಆಗ್ತಾ ಇದ್ರೆ
ಆಗಲ್ಲ ಸರ್, ಇನ್ನು 6 ತಿಂಗಳು ಬೇಕಾಗುತ್ತೆ ಸರ್. ಇದು ವ್ಯವಸ್ಥೆ ಏನಂದರೆ, ರೈತರು ಬೆಳೆ ಇಕ್ಕೋದು ಜೂನ್ ಜುಲೈನಲ್ಲಿ ಆಗಸ್ಟ್ನಲ್ಲಿ ಬೆಳೆ ಇಕ್ಕೋದು, ಅದು ಹಾರ್ವೆಸ್ಟ್ ಮಾಡೋದು ಅಕ್ಟೋಬರ್ ನವಂಬರ್ನಲ್ಲಿ. ಅವರು ಅವೈಜ್ಞಾನಿಕವಾಗಿ ಮಾರ್ಚಿನಲ್ಲಿ ಖರೀದಿ ಮಾಡ್ತಾರೆ ಅಂದರೆ ಅವೈಜ್ಞಾನಿಕ ಇದು. ಜನವರಿನಲ್ಲೇ ಖರೀದಿ ಮಾಡಬೇಕಾಗಿತ್ತು. ಜನವರಿನಿಂದ ಖರೀದಿ ಮಾಡಿದರೆ ಇಷ್ಟೊತ್ತಿಗೆ ಅರ್ಧ ಖರೀದಿ ಆಗಿಬಿಡೋದು. ಅವೈಜ್ಞಾನಿಕವಾಗಿ ಲೇಟ್ ಮಾಡಿಬಿಟ್ಟವರು ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ರೈತರ ಕಷ್ಟ ಎಷ್ಟಿದೆ ಅಂದರೆ ಇವ್ರೇನು ಒಟ್ಟಿಗೇನು ಅನ್ನ ತಿಂತಾರೆ, ಮಣ್ಣು ತಿಂತಾರೆ ಇವರು. ಇಷ್ಟು ದಿನ ಬೇಕು ಒಂದು 200 ಗಾಡಿ 250 ಗಾಡಿ ದಿನ ದೊಡ್ಡಬಳ್ಳಾಪುರದಲ್ಲಿ APMC ಮಾರ್ಕೆಟಲ್ಲಿ ಇವರು ಇಟ್ಕೊಂಬಿಟ್ರೆ ಅವ್ರು ಊಟ ಏನು ಮಾಡಬೇಕು, ಅವ್ರ ಊಟ ಏನು ತಿನ್ನಬೇಕು, ಆ ಸೊಳ್ಳೆ ಮಲಗೋದೇನು? ಒಬ್ಬರನ್ನ ನಾವು ಹೇಳಿದ್ವಿ ಒಂದು 100 ಒಂದು 70ರಿಂದ 80 ಜನ ಆದರೂ ಆಳು ಇರಲೇಬೇಕು. ಅನ್ಲೋಡ್ ಆಗ್ತದೆ ಹೋಗ್ತದೆ. ಅದು ಡಬ್ಬಲ್ ಕೆಲಸ ಮಾಡಿದ್ದಾರೆ, ಚೀಲಕ್ಕೆ ಕುಮ್ಮರ್ಸ್ಕೊಂಡು ಅದು ಅದು ಥರ ಮಾಡಿದ್ದಾರೆ. ಅವರು ಹೊಲಿಬೇಕು, ಅದನ್ನು ಲಾಟ್ ಹಾಕಬೇಕು, ಏ ನೀರು ಇರ್ರಿ ಅಂತಾರೆ. ದಿನ ದಿನ 20ರಿಂದ 30 ಗಾಡಿ ಅಷ್ಟೇ ಅವ್ರು ಅನ್ಲೋಡ್ ಮಾಡ್ತಿರೋದು. ಹಿಂದೆ ವರ್ಷ ಚೆನ್ನಾಗಿ ಮಾಡಿದ್ರು ಸ್ವಲ್ಪ, ಹೆಂಗೋ ಒಂದು 80 ಗಾಡಿ 70 ಗಾಡಿ ಅನ್ಲೋಡ್ ಮಾಡ್ತಾಯಿದ್ರು. ಈ ಸಲ ಇವ್ರು ಯಾರೋ ಟೆಂಡರ್ ತಗೊಂಡಿರೋರು ಸೋಂಬೇರಿ ಆತ್ನ
ಅಲ್ಲ, ಒಂದಿನಕ್ಕೆ ಒಂದು 200 ಗಾಡಿ ಬರುತ್ತೆ ಸರ್ ಇಲ್ಲಿಗೆ?
ಒಂದು 100 120 130 ಗಾಡಿ ಬಂದೇ ಬರುತ್ತೆ.
ಸರ್, ಒಂದು ದಿನಕ್ಕೆ ಒಂದು ಊರಿಂದ ಒಂದು ಗಾಡಿ ಬರೋದು 300 ಚಿಲ್ಲರೆ ಗಾಡಿ ಆಗುತ್ತೆ ಸರ್. 320 ಹಳ್ಳಿ ಅವೆ.
300 ಚಿಲ್ಲರೆ ಹಳ್ಳಿ ಇರೋ ಸರ್, ಒಂದು ಊರಿಗೆ 1 2 ಅಂದರೆ ಎಷ್ಟು ಗಾಡಿ ಆಗೋದ್ವಾ?
ಒಂದು ಊರಿಂದ ಒಂದು ಗಾಡಿ ಬಂದರೆ ಎಷ್ಟು ಗಾಡಿ ಆಗುತ್ತೆ ಸರ್? 300 ಚಿಲ್ಲರೆ ಗಾಡಿ ಆಗುತ್ತೆ.
14,000 ರೈತರವ್ರೆ ಸರ್. 14,000 ರೈತರು ಇಂಡೆಂಟ್ ತಗೊಂಡಿದ್ದಾರೆ. ಇದುವರೆಗೂ ಒಂದು 1,500ರಿಂದ 2,000 ರೈತರು ತಗೊಂಡಿರ್ಬೋದು ಅಷ್ಟೇ, ಅಷ್ಟೇ ತಗೊಂಡಿರೋದು ಒಂದು ತಿಂಗಳಿಂದನೂ. ಇದು 6 ತಿಂಗಳು ಬೇಕಾಗ್ತದೆ ಇದೇ ರೀತಿಯಲ್ಲಾದರೆ.
ಇವಾಗ ಅಧಿಕಾರಿಗಳು ಕೇಳಬೇಕು, ಇಷ್ಟು ಜನ ಕರೆಸೋರು ನಾವಿಲ್ಲಿ ಮಾಡಿದ್ರೆ ಅದು ಪ್ರಯೋಜನ ಬರಲ್ಲ. ಇಲ್ಲಿರೋ ಟೆಂಡರ್ ತಗೊಂಡಿದ್ದಾರಲ್ಲ, ರಾಗಿ ಕೇಂದ್ರ ತಗೊಂಡಿದ್ದಾರಲ್ಲ, ಅವರು ಬಂದು ಸಮಸ್ಯೆ, ರೈತರ ಸಮಸ್ಯೆ ಈ ಥರ ಇದೆ. ರಾತ್ರಿ ಆಗಲೂ ಎಲ್ಲ ನೀರಿಲ್ಲ, ಊಟ ಇಲ್ಲ, ಸೊಳ್ಳೆಗಳು ತಗ ಖರ್ಚಿಸ್ಕೊಂಡು ಅವ್ರಿಗೇನೇನು ಹೆಚ್ಚು ಕಮ್ಮಿ ಇವ್ರು ಯಾರು ದಿಕ್ಕು ಅಂತೇಳಿ ಕೇಳೋರು ಅವ್ರು ಯಾರೂ ಇಲ್ಲ. ಅವರು ಬಂದು.
ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಸಂಬಂಧಪಟ್ಟಂತ ಇಲಾಖೆಯವರಿಗೆ ನಾಚಿಕೆ ಆಗಬೇಕು. KH Muniyappa ಅವರು ಎಲ್ಲಿದ್ದಾರೆ ಅಂತ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಓಟ್ ಹಾಕಿಸ್ಕೊಳ್ಳೋಕೆ ಮಾತ್ರ ಸೀಮಿತ ಆಗ್ಬಿಟ್ರೆ ಹಾಗಾದ್ರೆ KH Muniyappa ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಮ್ಮ ಭಾಗದ ರೈತರು ಈ ರೇಂಜಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ವಾರಗಟ್ಟಲೆ ಬೀದಿಯಲ್ಲಿ ಬಂದು ಮಲಿಕೊಳ್ಳುವಂಥ ಪರಿಸ್ಥಿತಿ ಇದೆ. ಸಂಸಾರವನ್ನು ಬಿಟ್ಟು ಈ ರೀತಿಯಾಗಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಇನ್ಮೇಲಾದರೂ ಕೂಡ ಈ ಜ್ವಲಂತ ಸಮಸ್ಯೆಗೆ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ, ಇದು ನಿಜಕ್ಕೂ ಕೂಡ ಜ್ವಲಂತ ಸಮಸ್ಯೆನೆ. ಈ ಜ್ವಲಂತ ಸಮಸ್ಯೆಗೆ ಇನ್ಮೇಲಾದರೂ ಕೂಡ ಸಂಬಂಧಪಟ್ಟಂಥವರು ಪರಿಹಾರವನ್ನು ಕೊಡ್ತಾರೆ ಅನ್ನುವಂತಹ ಆಶಾಭಾವನೆ ನಮಗೂ ಕೂಡ ಇದೆ. ಜೊತೆಗೆ News18 Kannada ಇದಕ್ಕೆ ಆಗ್ರಹ ವ್ಯಕ್ತಪಡಿಸ್ತಾ ಇದೆ, ಆದಷ್ಟು ಬೇಗ ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.